Hi hello good morning boys, ಇನ್ನೊಂದು ಎಪಿಸೋಡ್ಗೆ ಸ್ವಾಗತ. ಸೊ ನಿನ್ನೆ ನಾವು ಕರೆಕ್ಟಾಗಿ ಕನ್ಯಾಕುಮಾರಿ ಬಂದ ತಕ್ಷಣ ನನ್ನ ಗೋಪ್ರೋ ಬ್ಯಾಟ್ರಿ ಹೊಗೆ ಆಯಿತು. ಸೊ ಅದರಿಂದ ರೆಕಾರ್ಡ್ ಮಾಡೋಕ್ಕೋಗಿಲ್ಲ. ಇವಾಗ ಬೆಳಗ್ಗೆ ಐದೂವರೆಗೆ ಎದ್ಬಿಟ್ಟು ನಾವು ಸನ್ರೈಸ್ ನೋಡೋಣ ಅಂತ ಹೋಗ್ತಿದ್ದೀವಿ. ಚಲೋ ಹೋಗೋಣ ಬನ್ನಿ. ರೂಮಿಂಗ್ ಆಗೈತೆ ನೋಡಿ, ಆಲ್ರೆಡಿ ಎಲ್ಲ ಎಸ್ತಾಗೈತೆ. ಕನ್ಯಾಕುಮಾರಿ ಸ್ಟ್ರೀಟ್ಸ್ ನೋಡ್ರಪ್ಪ, ಸನ್ರೈಸ್ ಆಗೈತೆ ಇಲ್ಲೋ ಗೊತ್ತಿಲ್ಲ, ಸ್ವಲ್ಪ ಬೆಳಕು ಮಾತ್ರ ಕಾಣಿಸ್ತೈತೆ. ಅಲ್ಲಿಗೆ ಹೋಗಿ ನೋಡಿದ್ರೇ ಗೊತ್ತಾಗೋದು, ಅಲ್ಲಿ ತನಕ ಗೊತ್ತಾಗಲ್ಲ. ರಾತ್ರಿ ಇಲ್ಲೆಲ್ಲ ಓಡಾಡಿ ಸುತ್ತಾಡಿ ಕಾಲು ನೋವು ಮಾಡ್ಕೊಂಡು ಹೋಗಿ ಮಲಗಿರೋದು. ಸನ್ರೈಸ್ ವೈಟ್ ಫಾರ್ ಅಸ್. ಓಡ್ತವ್ರೆ ಸನ್ರೈಸ್ ನೋಡೋದಕ್ಕೆ ಅಂತ. ಅಂಗಡಿಯವ್ರೇನು ಮಂಕಣದೇ ಇಲ್ವಾ ಅಂತ.
ಹೋಗ್ತಾರೆ ಇವಾಗ, ಬರ್ತಾರೆ ಅಂತ ಗೊತ್ತಲ್ಲ ಹೆಂಗು ಸನ್ರೈಸ್ ನೋಡಕ್ಕೆ.
ಹ್ಞೂ ಸಖತ್ತಲ್ಲ, ನೀನು ಸಖತ್ ಬುದ್ಧಿವಂತ ಕಣೆ.
ನಿನ್ಗೋಸ್ಕರ ಈ ಥರ ಡ್ರೆಸ್ ಕೊಡ್ಸಾ?
ಯಾವ ಥರ ಈ ಥರದ್ದು ಬೇಕಾ? ಇಲ್ಲಲ್ಲ ರೀ, ಇಲ್ಲಿ ಟ್ರೈಪಾಡ್ ತರಬೇಕಿತ್ತು, ಅವಾಗ ಉದ್ದು ಕಿಡ್ಕೊಬೋದಿತ್ತು. ಇಲ್ಲ ಕಾಣಿಸಲ್ಲ ಇತ್ತು ನೋಡಿ.
ಓಕೆ ಬಾ.
ನೋಡ್ರಪ್ಪ ಬೀಚ್. ಈ this is ಯಾವುದು ಹಿಂದೂ ಮಹಾಸಾಗರ ಅಲ್ಲ, ಇದು ಮೈನ್ ಹಿಂದೂ ಮಹಾಸಾಗರನೇ ತಾನೇ ಇಲ್ಲಿ ಇಲ್ಲಿರೋದು.
ಮೂರು ಕೂಡ ಅದು ಕೆಳಗಿರೋದು ಹಿಂದೂ ಮಹಾ
ಹಾಂ, ಅಲ್ಲಿ ಕಾಣಿಸ್ತಿರೋದು ತಿರುವಳ್ಳುವರ್ ಸ್ಟ್ಯಾಚು, ಅದ್ರ ಒಳಗಡೆ ಇರೋದು ಸ್ವಾಮಿ ವಿವೇಕಾನಂದ ಮೆಮೋರಿಯಲ್.
ಪಕ್ಕದಲ್ಲಿರೋದು.
ಅಲ್ಲಿಗೂ ಹೋಗೋಣ ಬಸ್. ಅದು ಓಪನ್ ಆಗೋದು ಎಂಟು ಗಂಟೆಗೆ, ಅದಕ್ಕೆ ಫೆರಿಯಲ್ಲಿ ಹೋಗ್ಬೇಕು. ಸರಿ, ಎಲ್ಲ ತೋರಿಸ್ತೀನಿ ಇವತ್ತು. ಅಣ್ಣ ಗನ್ ಹೊಡಿತೈತೆ ಆಲ್ರೆಡಿ ಡಣ ಡಣ ಅಂತ.
ಏನೋ ಇಷ್ಟು ಜನ ಅವ್ರೆ
ಹ್ಞೂ ಮತ್ತೆ ನೋಡಿ. ಸೊ ಇವತ್ತು ನೋಡ್ರಪ್ಪ, ಮಠ ಮಠ ಮಂಗಳವಾರ. ನಾವು ಅಂದ್ಕೊಂತೀವಿ ವೀಕೆಂಡಲ್ಲಿ ಮಾತ್ರ ಜನ ಟೂರಿಸ್ಟ್ ಪ್ಲೇಸಲ್ಲಿ ಇರ್ತಾರೆ ಅಂತ. ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ. ಓ ಮೈ ಗಾಡ್ಸ್, ಇಲ್ಲ ಸೂರ್ಯ ಎಲ್ಲ ದಿನನೂ ಒಂದೇ ಥರ ಹುಡ್ತಾನೆ, ಆದರೆ ಕನ್ಯಾಕುಮಾರಿಲಿ ನೋಡೋದಿದೆಯಲ್ಲ ಒಂಥರ ಫೀಲಿಂಗು.
ಸನ್ರೈಸ್ ನೋಡಕ್ ಕಾಯ್ತಾ ಇರೋದು.
ಅದಕ್ಕೆ ಇಷ್ಟು ಜನ ಇದ್ದಾರೆ ಇಲ್ಲಿ.
ಈ ಕಡೆ ಹೋಗೋಣ.
ಜಾಗ ಇಲ್ರಿ, ಕೂತಿರ್ತಾರೆ ಅಲ್ಲಿ ಬೇರೆ.
ಮುಂದೆ ಸ್ಟೆಪ್ಸ್ ಇತ್ತು ತಾನೇ?
ಹಾಂ, ಅಲ್ಲಿ ಕೂತಿರ್ತಾರೆ ಇವಾಗ ಸ್ಟೆಪ್ಸ್ ಹತ್ರ ಎಲ್ಲ.
ಸ್ವಲ್ಪ ಹೈಟ್ ಎಲ್ಲ ಇರೋಣ, ನಮಗೆ ಕಾಣಿಸಲ್ಲ.
ಹ್ಞೂ ಆ್ಯಕ್ಚುಲಿ ಆ ಕಡೆಗೆ ಆಗೋದು, ಇಲ್ಲಿ ಇಲ್ಲಿಂದ ಕಾಣಿಸಲ್ಲ. ಅಂದರೆ ಕಾಣಿಸಲ್ಲ ಅಂದರೆ ಇದ್ರಲ್ಲ ಕಾಣಲ್ಲ.
ತುಳಸಿ ಇಲ್ಲೇ ಆಗೋದು ನೋಡೋದಿದ್ರೆ.
ಅದೇ
ಫೋನಲ್ಲಿ ಅದೊಂದು ಆಪ್ಷನ್ ಕೊಟ್ಟವ್ ನೋಡು, ಬ್ರೈಟ್ನೆಸ್ ಕಮ್ಮಿ ಮಾಡೋಕೆ ಮಾಡು.
ಮಾಡಿದೀವಲ್ಲ ಆಲ್ರೆಡಿ, ಕಮ್ಮಿನೇ ಐತೆ ಬ್ರೈಟ್ನೆಸ್.
ಜನದ ತಲೆನೇ ಗೊತ್ತಾಯ್ತು.
ಫೋಟೋ ತೆಗೀರಿ.
ಫೋಟೋದಲ್ಲಿ ಕಾಣಿಸಲ್ಲ.
ಪೂರ್ಲಿ ಬ ಪೂರ್ತಿ ಬರ್ಲಿ.
ಚಂದ್ರ ಆಯ್ತದೆ, ಡಲ್ ಆಯ್ತದೆ ಅಲ್ಲ.
ಇಲ್ಲಿ ನೋಡ್ತಾ ಕಣ್ಣ ಒಂಥರ ಅನ್ಸ್ತದೆ.
ಕೈ ಅಡ್ಡ ಹಿಡ್ಕೊಂಬಿಟ್ಟು ಆ ಕ್ಯಾಮ್ರಾಗೆ. Sunrise was okay okay. ನೋಡಿ ಈಗಲೂ ಫುಲ್ಲು ಕಾಣಿಸ್ತಿಲ್ಲ, ಸೂರ್ಯ ಮೇಲೆ ಹೋಗ್ಬಿಟ್ಟು ಹುಟ್ಟುಬಿಟ್ಟಿದ್ದಾನೆ. ಇವಾಗ ಹೊಟ್ಟೆ ಹಸಿತೈತೆ, ಫಸ್ಟು ಹೋಗ್ಬಿಟ್ಟು ತಿಂಡಿ ತಿಂತೀವಿ, ಆಮೇಲೆ ನೋಡೋಣ. ಅಲ್ಲಿ ನೋಡು, ಅಲ್ಲಿ ಆ ಬಿಲ್ಡಿಂಗ್ ಮೇಲೆ ಎಷ್ಟು ಜನ ಇದ್ದಾರೆ ಅಲ್ಲ.
ಇಲ್ಲ, ವ್ಯೂ ಪಾಯಿಂಟ್ ಅಂತಾನೆ ಒಂದ್ ಬಿಲ್ಡಿಂಗ್ ಮಾಡ್ಬಿಡ್ತಾರ ಆಮೇಲೆ.
ಹಾಂ, ಅದು ಅದಕ್ಕೆ ಮಾಡಿರ್ತಾರೆ. ತಿಂಡಿ ಎಲ್ಲ ಆಯ್ತು ಬಾಯ್ಸ್. ಇವಾಗ ಸ್ವಾಮಿ ವಿವೇಕಾನಂದ ಮೆಮೋರಿಯಲ್ಗೆ ಹೋಗೋದಕ್ಕೆ ಎಂಟು ಗಂಟೆಗೆ ಶುರು, ಅಂದರೆ ಎಂಟೂವರೆಗೆ ಶುರು. ಟಿಕೆಟ್ ಕೊಡೋಕೆ ಸ್ಟಾರ್ಟ್ ಮಾಡೋದೇ ಎಂಟು ಗಂಟೆಗೆ. ಟೈಮ್ ಎಷ್ಟು ಇವಾಗ? ಏಳುವರೆ ಇನ್ನು. ಅದಕ್ಕೆ ಇನ್ನು ಅರ್ಧ ಗಂಟೆ. ನೋಡಿ ಇಲ್ಲಿ ಆಟಗಳು ಆಡ್ತಾ ಇದಾರಲ್ಲ, ನಾವು ನೋಡ್ತಾ ಇದೀವಿ ಅಷ್ಟೇ. ಈ ಚಳಿಯಲ್ಲಿ ಬೀಚಲ್ಲಿ ಆಟ ಆಡ್ತಾರೆ ಜನ, ಗ್ರೇಟ್.
ಚಳಿ ಏನಿಲ್ಲ.
ಅಷ್ಟೊಂದು ಚಳಿ ಇಲ್ಲ, ಬಟ್ ನಮಗೆ ಚಳಿ ಐತೆ. ಸೊ ನಾವು ನೋಡ್ತಾ ಕೂತಿದ್ದೀವಿ. ತಿಂಡಿ ಏನೋ ಆಯಿತು, ಲೈಟಾಗಿ ಇಡ್ಲಿ ವಡೆ, ಟೀ ಒಂದ್ಸಲ ಕುಡ್ದಾಯ್ತು ಆಲ್ರೆಡಿ. ಇನ್ನೊಂದು ಎರಡು ಸಲ ಕುಡಿಬೇಕನ್ಸ್ತೈತೆ, ಯಾಕೆಂದರೆ ನಿದ್ದೆ ಬರ್ತೈತೆ. ನೋಡೋಣ, ನಮ್ಮ ಅರ್ಧಂಗಿ ಟೀ ಕೊಡ್ಸಿದ್ರೆ ಟೀ ಕುಡಿತೀನಿ ನಾನು. ಬಾಯ್ಸ್, ಫೆರಿಗೆ ಹೋಗಕ್ಕೆ ಲೈನ್ ನೋಡಿ ಇಲ್ಲಿ ಎಷ್ಟು ಉದ್ದ ಐತೆ. ಎಷ್ಟೊತ್ತಾಯ್ತದೋ ಏನೋ, ಬರೀ ಟಿಕೆಟ್ ತಗೊಳೋದಕ್ಕೇನೆ. ಸ್ವಲ್ಪ ಬೇಗ ಬರಬೇಕಿತ್ತು. ನಾನು ಹೇಳ್ದೆ, ಇವಳೇ ಕೇಳಲಿಲ್ಲ.
ಹಾ, ಉಲ್ಟಾ ಉಲ್ಟಾ ಹೇಳ್ಬಾರ್ದು ಜನ. ನಾನು ಹೇಳ್ದೆ ಬೇಗ ಹೋಗೋಣ ಅಂತ, ಅವ್ನು ಕೇಳಲಿಲ್ಲ. ಇವಾಗ್ಲೂ ಅಷ್ಟೇ, ಟೀ ಕುಡ್ಕೊಂಡು ಹೋಗೋಣ ಅಂದ.
ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ಸೆವೆಂಟಿ ಫೈವ್ ರುಪೀಸ್ ಐತೆ ಇಲ್ಲಿಂದ.
ನಮ್ಮ ಹಿಂದೆನೆ ಎಷ್ಟು ಜನ ಆದ್ರು.
ಸೊ ಎಷ್ಟು ಟೆನ್ ಮಿನಿಟ್ಸ್ ಅಂತೇನೋ ಇತ್ತು ತಾನೇ? Ten ten to fifteen minutes ಏನೋ ರೈಡು, ಮ್ಯಾಕ್ಸ್ ಟೆನ್ನು.
ten minutes ಅಷ್ಟೆ, ಮ್ಯಾಕ್ಸ್ ಟೆನ್.
ಅದಕ್ಕಿಂತ ಮುಂಚೆನೂ ಹೋಗ್ಬೋದು. ಕ್ಯೂ ಸ್ವಲ್ಪ ಮೂವ್ ಆಯಿತು ಇವಾಗ.
ಅಂದ್ರೆ ಒಂದು ಹೋದ ತಕ್ಷಣ ಇನ್ನೊಂದು ಹಂಗೆ ಫುಲ್ ಮಾಡ್ತಾರೆ.
ಹ್ಞೂ ಟಿಕೆಟ್ ತಗೋಬೇಕಿತ್ತು ಅವಾಗಲೇ. ನಾವು ಎಲ್ಲೂ ಇಲ್ಲ, ಸುಮ್ಮನೆ ಓಡಾಡ್ತಿದ್ವಿ ಜನ ಇರಲ್ಲ ಅಂತ. ನೋಡಿದ್ರೆ ಇವಾಗ ಇದೇ ನೋಡ್ರಪ್ಪ ಫೆರ್ರಿಗೆ ticket one three hundred rupees ಅದು.
special ticket ಇದೆ, three hundred rupees per head.
ಇದು ಬಂದ್ಬಿಟ್ಟು Seventy five rupees normal ticket. Queue ಇನ್ನೂ ಇಷ್ಟೈತೆ ಇಲ್ಲೂ.
ನೋಡಿ ಬಾಯ್ಸ್, ಇದೇ ಫೆರಿ.
ಹಾಂ ಹೇಳು.
ಇಲ್ಲಿಂದ ಅಲ್ಲಿ ತನಕ ಕರ್ಕೊಂಡು ಹೋಗ್ತಾರೆ. ಒಂದು ಟೂ ಹಂಡ್ರೆಡ್ ಮೀಟರ್ ಐತಂತೆ, ಟೆನ್ ಮಿನಿಟ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ.
ಟೂ ಹಂಡ್ರೆಡ್ ಮೀಟ್ರ್ ಹೋಗಿ ಟೆನ್ ಮಿನಿಟ್ಸ್ ಬೇಕಾ?
ಅಂದರೆ ಈ ಜಾಕೆಟ್ ಹಾಕೊಂಡು ಹತ್ತಿ ಜಾಕೆಟ್ ತೆಗೆದು ಇಳಿಯೋಕ್ಕೆ ಅಷ್ಟಾಗುತ್ತೆ ಅಂತ ಹೇಳಿದ್ದಾರೆ.
ಹಾಂ ಹ್ಞೂ ಹ್ಞೂ
ನಮಗೆ ಎಷ್ಟೊತ್ತಾಗುತ್ತೆ ನಾವು ಹೇಳ್ತೀವಿ.
ಈ ಕಡೆ ಕಾಣಿಸ್ತಿದೆ ನೋಡ್ರಪ್ಪ, ಬಿಸಿಲು ಸರಿಯಾಗಿ ಹೊಡಿತೈತೆ, ಏನು ಕಾಣಿಸ್ತಾ ಇಲ್ಲ ನೀಟಾಗಿ. ನಮಗಂತೂ ಕಣ್ಣೇ ಬಿಡೋಕ್ಕಾಯ್ತಲ್ಲ ನನಗೆ. ಸನ್ ಗ್ಲಾಸ್ ತಗೋ ಕೊಡಿಸಿ ಅಂದೆ, ಕೊಡಿಸಿಲ್ಲ ಇವಳು.
ಅಲ್ಲಿ ಬಂದವ್ರಿಗೆಲ್ಲ ಬೇಡ ಬೇಡ ಅಂದು ಆಮೇಲೆ ಬಂದು ಆಮೇಲೆ ಕೊಡ್ಸು ಅಂದ.
ಇಲ್ಲೂ ಕ್ಯೂ ಮತ್ತೆ.
ಎಷ್ಟೊಂದು ಜನ ಇದ್ದಾರಲ್ಲೋ.
ಓ ಮೈ ಗಾಡ್. ಇದೇ ನೋಡ್ರಪ್ಪ ಫೆರ್ರಿ.
ಫೈವ್ ಮಿನಿಟ್ಸ್ ಬಂದಿದ್ದೀವಿ ಅಷ್ಟೇ.
ಫೈವ್ ಮಿನಿಟ್ಸು ಬಂದಿಲ್ಲ, ಫೈವ್ ಮಿನಿಟ್ಸು ಆಗಿಲ್ಲ, ಫುಲ್ಲು ಜನ ಜಂಗುಳಿ. ಆಂಟಿ ಅವ್ರದ್ದೇ ಹಾವಳಿ ಅಲ್ಲೆಲ್ಲ.
ಆ ಜಾಕೆಟು ಕೊಟ್ಟಿದ್ದಾರೆ, ಅದರಲ್ಲಿ ಏನು ಸೇಫ್ಟಿನೇ ಇಲ್ಲ, ಸುಮ್ಮನೆ ಹೆಸರಿಗೆ ಜಾಕೆಟ್.
ಸುಮ್ಮನೆ. ಇಲ್ಲಿ ಮತ್ತೆ ಟಿಕೆಟಾ? ಇದು ಯಾವ ಥರ ಜಾಗ ಗುರು?
ಎಷ್ಟೈತೆ ನೋಡು.
ಮೂವತ್ತು ರೂಪಾಯಿ ದರ್ಶನ್ ಪರ್ ರೇಟ್ ತರ್ಟಿ ರುಪೀಸ್. ನಿಮ್ಮ ಹತ್ರನೇ ಇದೆ ಕ್ಯಾಶ್. ಇದೇ ನೋಡ್ರಪ್ಪ ಸ್ವಾಮಿ ವಿವೇಕಾನಂದ ಅವರ ಮೆಮೋರಿಯಲ್ಲು. ಇಲ್ಲಿಂದ ನೋಡೋಕ್ಕೆ ಈ ಥರ ಕಾಣಿಸ್ತು. ಇವಾಗಿನ್ನೂ ಬ್ರಿಡ್ಜ್ ಮಾಡ್ತವ್ರೆ ಆ ತಿರುವಳ್ಳೂರ್ ಪ್ರತಿಮೆ ಹತ್ರ ಹೋಗಕ್ಕೆ.
ಇಲ್ಲಿಂದ ಅಲ್ಲಿಗೆ
ಹಾಂ, ಸೊ ಅದು ಮಂಡಪಂ ಏನೈತೆ ಅಲ್ಲಿ
ಗೊತ್ತಿಲ್ಲ ಕಣ.
ನನಗೂ ಗೊತ್ತಿಲ್ಲ. ಔಟ್ ಸೈಡ್ ಬಂದರೆ ಈ ಥರ ಐತೆ ನೋಡ್ರಪ್ಪ, ಫುಲ್ಲು ವ್ಯೂ ಪಾಯಿಂಟ್ ಥರ. ಇದು back side of Thiruvalluvar statue. ಯಪ್ಪ ಬಿಸಿಲು ಹೆಂಗೆ ಹೊಡಿತೈತೆ ಅಂದರೆ ಕಣ್ಣೇ ಬಿಡೋಕ್ಕಾಯ್ತಾ ಇಲ್ಲ.
ಒಂಬತ್ತು ಗಂಟೆ.
ಹಾಂ, ಟೈಮ್ ಬಂದ್ಬಿಟ್ಟು ಒಂಬತ್ತು ಗಂಟೆ ಇನ್ನು. ಅಮ್ಮ ಡಿಹೈಡ್ರೇಟ್ ಆಗೋಯ್ತು, ಸುಸ್ತಾಗ್ತೈತಿ ಇವಾಗ.
ಹ್ಞೂ,
ಇಲ್ಲಿಂದ ಹೋಗಿ ಹೌದು ಫೆರಿಗೆ ಮತ್ತೆ ಕ್ಯೂ ನಿಲ್ಲಬೇಕು.
ಅಲ್ಲಿ ಹೋಗಕ್ಕೂ ಕ್ಯೂ ನಿಲ್ಬೇಕು.
ಬನ್ನಿ ಹೊರಡೋಣ, ಸಾಕು. ಕನ್ಯಾಕುಮಾರಿ ಟಾಟಾ ಬಾಯ್ ಬಾಯ್ ಹೇಳೋ ಸಮಯ ಬಂತು. ವಾಪಸ್ ಹೋಗೋದಕ್ಕೆ ಕ್ಯೂ ನಿಂತಿದ್ದೀವಪ್ಪ. ಬಿಸಿಲು ಮಾತ್ರ ಹೆವಿ ಅಂದರೆ ಹೆವಿ ಹೊಡಿತೈತೆ ನೋಡಿ. ಓಷನ್ ನೋಡಿ. ಇದ್ಯಾವ ಸ ಇದ್ಯಾವ್ದ ಈ ಕಡೆದು?
ಈ ಕಡೆ ಬಂಗಾಳ ಏ ಎಲ್ಲ ಮಿಕ್ಸ್ ಇಲ್ಲಿ.
ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ, ಆಮೇಲೆ ಇನ್ನೊಂದು ಯಾವುದು ಅರಬ್ಬಿ ಸಮುದ್ರ, ಮೂರು ಮಿಕ್ಸ್ ಆಗಿ ಇಲ್ಲಿರುತ್ತೆ. ಯಾವುದು ಅಂತ ಕಂಡುಹಿಡಿಯೋಕ್ಕಾಗಲ್ಲ ಹಂಗೆಲ್ಲ. ನೀರು ಚೇಂಜು ಕಾಣಲ್ಲ, ಬಟ್ ನೀರು ಕಲರ್ ಬೇರೆ ಥರ ಐತೆ ತಾನೇ ಒಂಚೂರು. ಹಾಂ, ವೈಟ್ ಇಲ್ಲ ಜಾಸ್ತಿ.
ಬನ್ನಿ ಫೆರಿಗೆ ಹೋಗ್ಬಿಟ್ಟು ಇವಾಗ ನೆಕ್ಸ್ಟ್ ರೂಮ್ಗೆ ಹೋಗಿ ಪ್ಯಾಕ್ ಮಾಡ್ಕೊಂಡು ನಾವು ವರ್ಕಳಗೆ ಹೊರಡ್ಬೇಕು, ನಮ್ಮ ನೆಕ್ಸ್ಟ್ ಸೌತ್ ಕೋಸ್ಟಲ್ ಡೆಸ್ಟಿನೇಷನ್.
ಅಲ್ಲಿ ಏಡಿ ನೋಡು ಕಾಣಿಸ್ತದ.
ಹ್ಞೂ ಫೆರಿ ಫೆರಿಯಲ್ಲಿ ಕೂತಿದ್ದೀವಿ ಬಾಯ್ಸ್. ಇಲ್ಲಿ ನೋಡಿ ಈಜಕ್ಕೆ ಹೋಗಿರ್ತಾರೆ. ಇಲ್ಲಿ ಜನ ಜಂಗುಳಿ ನೋಡಿ ಇವಾಗ ಫುಲ್ಲು. ಇಲ್ಲಿಂದ ನೋಡಿ ಹಿಂಗೆ ಕಾಣಿಸ್ತದೆ. ಐದೇ ನಿಮಿಷ ಕರ್ಕೊಂಡು ಹೋಗೇ ಬಿಡ್ತಾರೆ. ಎಷ್ಟು ಚೆನ್ನಾಗಿ ಬರ್ಬೋದು ನೋಡಿ.